Hi friends, good morning friends. ಇವತ್ತು ಬೆಳಗ್ಗೆ ನೋಡಿ ಇದೊಂದು ಡಿಸೈನ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ಡಿಸೈನ್ ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ನೋಡಿ, ಈ ಥರ ಬರುತ್ತೆ. ಅದು ಹಾಕಿದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಸ್ಯಾರಿ ಬಂದು ಗ್ರೇ ಕಲರ್ ಇದೆ. ಇದು ಬಂದು ಬ್ರಾಕೆಟ್ ಬ್ಲೌಸ್ ಆಗಿರೋದ್ರಿಂದ ಅಷ್ಟೊಂದು ಹೈಲೈಟಾಗಿ ಇರಲ್ಲ ಅನ್ಕೋತೀನಿ. ನೋಡೋಣ ಹಾಕಿದ್ಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಇದೆ. ಸ್ಯಾರಿನೂ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಸ್ಯಾರಿ ಬಂದು ಈ ಥರ ಬರುತ್ತೆ. ಸ್ಯಾರಿ ಈ ಥರ ಇರೋದ್ರಿಂದ ಬ್ರಾಕೆಟ್ ಬ್ಲೌಸ್ ಬಂದಿದೆ. ಬ್ಲೌಸ್ ಬಂದು ಪ್ಲೈನ್ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಡಿಸೈನ್ ಹಾಕಿದ್ಮೇಲೆ ಯಾವುದೇ ಒಂದು ಡಿಸೈನ್ ಆಗಲಿ ಪ್ಲೈನ್ ಮೇಲೆ ಚೆನ್ನಾಗಿ ಬರುತ್ತೆ. ಆದರೆ ಕಸ್ಟಮರು ಈ ಥರ ಒಂದು ಪ್ಲೈನ್ ಬ್ಲೌಸ್ ಪೀಸ್ ಇಸ್ಕೊಂಡು ಈ ಥರ ಡಿಸೈನ್ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ಕಸ್ಟಮರ್ಗೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಸ್ಯಾರಿ ಬ್ಲೌಸ್ ಮೇಲೇ ಹಾಕ್ಸ್ಕೊತಾರೆ. ಒಬ್ಬೊಬ್ಬರು ಒಂದೊಂದು ಥರ, ಏನು ಮಾಡೋದಕ್ಕಾಗಲ್ಲ. ಇದು ಪೂರ್ತಿ ಡಿಸೈನ್ ಹಾಕಿದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲಾಗಿರೋದ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಷ್ಟು ದಿನ ರಂಗೋಲಿ ಹಾಕಿರಲಿಲ್ಲ, ನಮಗೆ ಸೂತ್ಕ ಇತ್ತಲ್ವ, ಹಾಗಾಗಿ ನಾನು ದಿನ ರಂಗೋಲಿ ಹಾಕೋದು ತೋರಿಸ್ತಾ ಇರಲಿಲ್ಲ ನನ್ನ ವೀಡಿಯೋನಲ್ಲಿ. ಹಾಗೆ ವೀಡಿಯೋಸ್ಗಳ ನಾನು ಜಾಸ್ತಿ ಮಾಡಲೇ ಇಲ್ಲ. ಒಂದು ದೇವಸ್ಥಾನಕ್ಕೆ ಹೋಗೋಂಗಿಲ್ಲ, ಒಂದು ರಂಗೋಲಿ ಹಾಕೋಗಿಲ್ಲ, ಪೂಜೆ ಮಾಡೋ ಹಾಗಿಲ್ಲ. ನಾವೆಲ್ಲೂ ಹೊರಗಡೆ ಹೋಗಿ ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಈ ಟೈಮಲ್ಲಿ ಕೆಲಸ ಬೇರೆ ಬ್ಯುಸಿ. ನಮ್ಮ ಪೂಜಾ ನೋಡಿ ಎಲ್ಲಾದರೂ ಹೋಗ್ಬೇಕು ಅನಿಸ್ತಾ ಇತ್ತು, ಇವಾಗೂ ಅನಿಸ್ತಾ ಇದೆ.
ಎಲ್ಲೂ ಹೊರಗಡೆ ಹೋಗ್ಬೇಕಾಗಿತ್ತು.
ತುಂಬ ದಿನ ಆಯ್ತು, ಯಾವಾಗಲೂ ಮಾಡಿದ್ದೇ ಮಾಡ್ತಾ ಇದೀವಿ ಕೆಲಸ.
ಬರೇ ಡವ್ಗಳೇ ಗೈಸ್, ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾರೆ. ಸುಮ್ಮನೆ ಹೇಳೋದಷ್ಟೇ.
ಎಲ್ಲೂ ಹೋಗಲ್ಲ ಅಂದರೆ ಎಲ್ಲಿ ಹೋಗೋಣ?
ಇವಾಗ ತಾನೇ ಹೇಳ್ದೆ ಎಲ್ಲೂ ಹೋಗಕ್ ಆಗ್ತಾ ಇಲ್ಲ ಅಂತ.
ನಿಮ್ಗೆ ಎಕ್ಸಾಮ್ ಆಯ್ತಲ್ಲ, ಅದಕ್ಕೆ ಹೋಗಲ್ಲ.
ಓ, ಪ್ಲೇಟ್ ಚೆನ್ನಾಗಿ ಶುರು ಆಗ್ತೀಯ ನೀನು.
ಹ್ಞೂ, ನಿಮ್ಗೆ ಎಕ್ಸಾಮ್ ಬಿಟ್ಬಿಟ್ಟು ಎಲ್ಲಾದ್ರೂ ಹೋಗೋಕ್ಕಾಗುತ್ತಾ? ಫಸ್ಟ್ ಎಕ್ಸಾಮ್ ಕಡೆ ಗಮನ ಕೊಡು.
ನಡಿ, ನಾಳೆ ಮೂರು ದಿನ ಲೀವ್ ಆಯ್ತು, ಹೋಗೋಣ ಇವತ್ತು ಆಗೋಗುತ್ತೆ.
ಹೋಗು, ಫಸ್ಟ್ ಫುಲ್ ಕಂಪ್ಲೀಟ್ ಆಗಲಿ ಎಕ್ಸಾಮ್, ಆಮೇಲೆ ಹೋಗೋಣ. ಎಲ್ಲಾದರೂ ಹೋಗಬೇಕು, ಎಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಆಲ್ರೆಡಿ.
ಹ್ಮ್ ಅಷ್ಟೊತ್ತಿಗೆ ನನ್ನ ತಮ್ಮಗೆ ಎಕ್ಸಾಮ್ ಬರುತ್ತೆ, ಆಮೇಲೆ ಹೋಗಕ್ಕಾಗಲ್ಲ.
ನಿನ್ನ ತಮ್ಮನ ಕರ್ಕೊಂಡೋಗಲ್ವಲ್ಲ, ನಿನ್ನ ತಮ್ಮನ ಕರ್ಕೊಂಡು ಹೋಗಲ್ಲ.
ಎಕ್ಸಾಮ್ ನಡೀತಾ ಇದ್ರೆ ನಾವು ಹೋಗಕ್ಕಾಗ್ತೈತಾ?
ಇನ್ನು ಮೂರು ತಿಂಗಳು ಅವನ್ನ ಎಲ್ಲಿಗೂ ಕರ್ಕೊಂಡೋಗಲ್ಲ.
ಇಲ್ಲ ಸರ್ ಹೇಳ್ತಾರೆ.
ರಜಾ ಇರಲಿ ಇಲ್ದಿರ ಇರಲಿ, ಎಲ್ಲೂ ಕರ್ಕೊಂಡೋಗಲ್ಲ, ಆಯಿತಾ?
ಅವನ್ನ ಬಿಟ್ಬಿಟ್ಟು ನಾವು ಮಾತ್ರ ಹೋಗ್ಬೇಕಾ?
ಹ್ಞೂ, ಹಂಗಂದ್ಬಿಟ್ಟು ರೆಸಾರ್ಟ್ಗೆ ಹೋಗ್ತಾ ಇಲ್ಲ, ಆಮೇಲೆ ಆಟ ಆಡೋ ಅಂಥದ್ದು ಯಾವುದಕ್ಕೂ ಇಲ್ಲ. ಯಾವುದಾದ್ರೂ ಒಂದು ದೇವಸ್ಥಾನ ಅಂಥದಕ್ಕೆ ಹೋಗ್ತಾ ಇದ್ದೀವಿ. ಓಕೆ,
ಅನ್ಕಂಡೆ ಇಲ್ಲ ಫಿಟ್ಟಿಂಗ್ ಏನಾದ್ರು ಇಟ್ಟಿರ್ತೀನಿ ಅಂತ.
ಮತ್ತಿನ್ನೇನು
ನಿನ್ ಮಗ ದೇವಸ್ಥಾನಕ್ಕೆ ಹೋಗಿ ಬರಲ್ಲ ಬಿಡು.
ಬರಲ್ಲ ಗೊತ್ತು, ಅದಕ್ಕೆ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ. ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಆದರೆ ಈ ವಾರದಲ್ಲಿ ಇಲ್ಲ ಅಂದರೆ ಅಂದ್ಕೊಂಡಾಗೆಲ್ಲ ಹೋಗೋಕ್ಕಾಗಲ್ಲ, ಅದೇ ಬೇಜಾರು. ಹೇಳ್ಬಾರ್ದು ಫಸ್ಟೇ ಅಲ್ವಾ ಫ್ರೆಂಡ್ಸ್? ಫಸ್ಟೇ ಹೇಳಿದ್ರೆ ಎಲ್ಲೂ ಹೋಗೋದಕ್ಕಾಗಲ್ಲ. ಹೋಗಾದ್ಮೇಲೆ ವೀಡಿಯೋ ಮಾಡಿ ಹಾಕ್ಬೇಕು ಫಸ್ಟು. ಫಸ್ಟೇ ಹೇಳ್ಬಿಟ್ಟೆ ನಾವೆಲ್ಲಿ ಹೋಗೋದು.
ಪ್ಲಾನ್ ಮಾಡೋದು ಯಾವ್ದು ಎಕ್ಸಿಕ್ಯೂಟ್ ಆಗಲ್ಲ ಗೈಸ್.
ಅದೇ, ಅದಕ್ಕೆ ಫಸ್ಟೇ ಹೇಳ್ಬಾರ್ದು. ಏನು ಪೂಜಾ ತಿಂದ ಪೂಜಾ?
ನೀನು ಹಾಕೇ ಇಲ್ಲ.
ಯಾಕೆ ಹಾಕಿಲ್ವಾ? ನಾನು ಹಾಕಿದ್ರೆ ಮಾತ್ರ ತಿಂತಿಲ್ಲ ಅಂತ ತಿನ್ನಲ್ವಾ? ಸರಿ, ಹಂಗಾದ್ರೆ ಹಂಗೆ ಹೋಗ್ಬಿಟ್ಟು ಬಾ, ಬೇಡ ತಿನ್ನಬೇಡ ಇವತ್ತು, ಉಪವಾಸ ಇರು.
ಫಿಫ್ಟಿ ರುಪೀಸ್ ಈಗ ಹಂಡ್ರೆಡ್ ರುಪೀಸ್ ಕೊಡು, ನಾನು ಅಲ್ಲಿ ಹೋಟ್ಲಲ್ಲಿ ತಿನ್ಕೊತೀನಿ.
ನಮ್ಮ ಪೂಜಾಗಿನ ವಾಯ್ಸ್ ಕೂಡ ಬಂದೇ ಇಲ್ಲ.
ಪರವಾಗಿಲ್ಲ ಕಂಪ್ಯಾರಬಲಿ.
ನಮ್ಮ ಪೂಜಾಗೆ ಈ ಸರಿನೇ ಈ ಥರ ಎಫೆಕ್ಟ್ ಕೊಟ್ಟಿರೋದು ಅಲ್ಲ.
ಒಂದಾದ್ಮೇಲೆ ಒಂದು ಯಪ್ಪ ಸಾಕಾಗ್ಬಿಟ್ಟಿದೆ ನನಗೆ.
ಏನು ಮಾಡೋದು?
ಫಸ್ಟ್ ಕೋಲ್ಡ್, ಕೆಮ್ಮು, ಜ್ವರ, ಆಮೇಲೆ ಸೊಂಟ ನೋವು.
ಹೋಗ್ಬಿಟ್ಟು
ಯಪ್ಪ ಸೊಂಟ ನೋವು ಬರ್ದಿಲ್ಲ ಆಗಿಲ್ಲ.
ಸರಿ ಹೋಗ್ಬಿಟ್ಟು ನೋಡಿ, ಇಲ್ಲಿ ಧನಿಯಾ ಐತೆ, ಮೇಲೆ ಮಾಡಿ ಮೇಲೆ ಹೋಗಿ ಹಂಗೆ ಒಣಗಾಕ್ಬಿಟ್ಟು ಬಾ.
ಹತ್ತು ಒಂದು ಸ್ವಲ್ಪ ಕೆ ಜಿ ಕಮ್ಮಿ ಆಗ್ತೀಯ.
ನಾನು ನಾನು ಕಮ್ಮಿ ಆಗಲ್ಲ, ನಾನು ಹಿಂಗೆ ಇರಬೇಕು. ನಿಜ
ಹಂಗಿರೋರು ವಾಕಿಂಗ್ ಏನಕ್ಕೆ ಹೋಗ್ತೀರ ಮತ್ತೆ?
ನಾನು ವಾಕಿಂಗ್ ಹೋಗ್ತಾ ಇರೋದು ಏನು ಸಣ್ಣ ಆಗಬೇಕು ಅಂತಲ್ಲ, ಗೊತ್ತಾಯ್ತಾ?
ಮತ್ತೆ
ವಾಕಿಂಗ್ ಹೋಗಿ ಬರೀ ಸಣ್ಣ ಆಗೋದಕ್ಕಂತ ಅಂದ್ಕೊಂಡಿದ್ಯಾ? ಅಯ್ಯ, ನಿನ್ನ ಶುಗರ್ ಬರೋ ಬಂದಿರೋರು ಕೂಡ ಅದನ್ನೇ ಹೇಳ್ತಾರೆ. ವಾಕ್ ಮಾಡೋದ್ರಿಂದ ನಮ್ಮ ಬ್ಲಡ್ಡು ಏನಂತಾರೆ, ಹಾಂ, ಅದಕ್ಕೋಸ್ಕರ ಹೋಗೋದು.
ಸರ್ಕ್ಯುಲೇಟ್ ಆಗುತ್ತೆ.
ಅರ್ಥ ಆಯ್ತಾ?
ನಮ್ಮ ಕಾಲೇಜ್ ಹತ್ರವರೆಗೂ ತುಂಬಾ ವಾಕ್ ಆಗ್ತಾ ಇತ್ತು.
ನಿಂದ ಆಗುತ್ತೆ ವಾಕ್, ಅದಕ್ಕೆ ನೀನು ಹಿಂಗಿರೋದು.
ಇವಾಗಾದ್ರೆ ಅಲ್ಲ, ಇವಾಗಾದ್ರೆ ಇದ್ದಿದ್ದು ಬೇಡ.
ಹ್ಞೂ ನೋಡಿ, ತುಂಬ ಜನ ಹಂಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ, ವಾಕ್ ಮಾಡೋದು ಬರೀ ಸಣ್ಣ ಆಗೋದಕ್ಕೆ ಅಂತ.
ಅದೇ ಅದು
ಸಣ್ಣ ಆಗೋದಕ್ಕೆ ಅಂತಲ್ಲ, ವಾಕ್ ಮಾಡೋದು ಮಾಡಿದ ತಕ್ಷಣ ಸಣ್ಣ ಯಾರೂ ಆಗಲ್ಲ. ಹೆಲ್ತ್ಗೆ ಒಳ್ಳೇದು. ಬೆಳಗ್ಗೆ ಹೊತ್ತು ಬೆಳಗ್ಗೆ ಎದ್ದು ಏನಾದರೂ ಒಂದು ಎಕ್ಸಸೈಸ್ ಮಾಡಬೇಕು ಅಲ್ವಾ? ಒಂದು ಯೋಗ ಇಲ್ಲ ಅಂದರೆ ಒಂದು ವಾಕಿಂಗು, ಮನೆಯಲ್ಲಿ ಏನಾದರೂ ಒಂದು ಎಕ್ಸಸೈಸ್ಗಳು ಅಂಥದ್ದು ಏನಾದರೂ ಮಾಡಬೇಕು. ಅದಕ್ಕೆ ನಾನು ಮೂರು ದಿನ ಆಯಿತು ವಾಕ್ ಹೋಗಿ, ಇವತ್ತು ಕಾಲು ನೋವ್ತಾ ಐತೆ. ಒಂದು ಮೂರು ನಾಲ್ಕು ಇಲ್ಲ ಇಲ್ಲ ಒಂದು ಮೂರು ರೌಂಡ್ ಹೋಗಿದ ತಕ್ಷಣ ಕಾಲು ನೋವ್ತೈತೆ.
ಎಕ್ಸ್ಟ್ರಾ ರೌಂಡ್ ಹಾಕ್ತೀಯ?
ಮೂರು ದಿನ ಹೋಗಿಲ್ಲ ಅಂದರೆ ಹಾಗೆ ದಿನ ಮಾಡ್ತಾಯಿರೋದು, ದಿನ ಇನ್ನೂ ಒಂದೆರಡು ರೌಂಡ್ ಟೆನ್ನು.
ಎಷ್ಟು ರೌಂಡ್ ಹಾಕ್ತೀಯಾ ಡೈಲಿ? ಅಮ್ಮ
ಫ್ರೆಂಡ್ಸ್, ವೀಡಿಯೋ ಮಾಡೋದಕ್ಕೆ ಬೋರ್ ಆಗಿಬಿಟ್ಟಿದೆ ಈ ನಡುವೆ, ಅದಕ್ಕೆ ವೀಡಿಯೋನೇ ಮಾಡ್ತಾಯಿಲ್ಲ.
ಎರಡು ನಿಮಿಷ ಮಾತಾಡ್ತೀನಿ.
ಯಾವ ಕಂಟೆಂಟ್ ಕೊಡೋದು ಅಂತ ತಲೆನೇ ಕೆಟ್ಟೋಗ್ತಾ ಇದೆ. ಅದರಲ್ಲಿ ಬೇರೆ ಇವ್ರಿಗೆ ಎಕ್ಸಾಮು, ಹುಷಾರಿಲ್ಲ, ಈ ಕಡೆ ನನಗೆ ಕೆಲಸ ಜಾಸ್ತಿ, ಹಂಗಾಗಿ ಮೈಂಡ್ ಫುಲ್ಲು ಬ್ಲ್ಯಾಂಕ್ ಆಗಿ ಕುತ್ಕೊಂಡ್ಬಿಟ್ಟಿದ್ದೀವಿ, ಏನೂ ಮಾಡಿಲ್ಲ ಅಷ್ಟೇ.
ನಾನು ಕುತ್ಕೊಂಡಿಲ್ಲ, ಓದ್ತಾ ಇದ್ದೀನಿ.
ನೀನು ಓದ್ತಾ ಇದೆಯಾ, ನನಗೆ ಹೇಳ್ತಾರೆ ವೀಡಿಯೋ ಮಾಡೋದಕ್ಕೆ ಹೇಳ್ತಾ ಇರೋದು. ಏನು ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಅದಕ್ಕೆ ಬರೀ ಶಾರ್ಟ್ಸ್ಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಲೈವಲ್ಲಿ ಕುತ್ಕೊಂಡು ಹೋದು. ಲೈವಲ್ಲಿ ಕುತ್ಕೊಂಡ್ರೆ ಎಡಿಟಿಂಗ್ ಇರಲ್ಲ, ವೀಡಿಯೋ ಏನು ಮಾಡಬೇಕು ಅನ್ನೋದಿರಲ್ಲ. ಹಂಗಾಗಿ ಲೈವಲ್ಲಿ ಕುತ್ಕೊತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಹ್ಞೂ ಫ್ರೆಂಡ್ಸ್, ಈಗ ಈ ಬ್ಲೌಸ್ನ ಕಟ್ ಮಾಡಿಕೊಂಡು ತಗೊಂಡೋಗ್ಬೇಕು ಸ್ಟಿಚ್ ಮಾಡೋದಕ್ಕೆ. ಇದು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಡಿಸೈನು ಹೇಗೆ ಬರುತ್ತೆ ಅಂತ. ಫ್ರೆಂಡ್ಸ್ ನೋಡಿ, ಈಗ ಇದು ಅರ್ಧ ಬ್ಲೌಸ್ ಸ್ಟಿಚಿಂಗ್ ಆಯಿತು. ಇಷ್ಟು ಮಾತ್ರ ಹೊಲಿದೆ, ಟೈಮ್ ಆಯಿತು. ಆಲ್ರೆಡಿ ನೆನ್ನೆದೊಂದು ಬ್ಲೌಸ್ ಇತ್ತು, ಅದೊಂದು ಅರ್ಧ ಸ್ಟಿಚ್ ಮಾಡಿ ಹೋಗಿದ್ದೆ ರಾತ್ರಿ, ಅದೊಂದು ಅರ್ಧ ಸ್ಟಿಚ್ ಮಾಡಿದೆ. ಈಗ ಸದ್ಯಕ್ಕೆ ಇಷ್ಟ ಆಗಿದೆ ಅಷ್ಟೇ. ಫ್ರಂಟು ಬ್ಯಾಕ್ ಆಗಿದೆ. ನಾ ಸ್ಲೀವ್ನ ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡಬೇಕು. ಇದು ಸಾಯಂ ಸಾಯಂಕಾಲ ಬಂದು ಸ್ಟಿಚ್ ಮಾಡ್ತೀನಿ. ಈಗ ಟೈಮ್ ಆಗೋಯ್ತು, ಅದಕ್ಕೆ ಮನೆಗೆ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಡಿಸೈನ್ ಕಂಪ್ಲೀಟ್ ಆಗಿದೆ. ನಾನು ಅರ್ಧದಲ್ಲೇ ಬಿಟ್ಟು ಅಂಗಡಿಗೆ ಹೋಗ್ಬಿಟ್ಟೆ. ನಮ್ಮ ಪೂಜೆ ಎಲ್ಲ ಫುಲ್ಲು ಫಿನಿಷ್ ಮಾಡಿ ಹೋಗಿದ್ದಾಳೆ ಕಾಲೇಜ್ಗೆ ಹೋಗೋ ಅಷ್ಟರಲ್ಲಿ. ನೋಡಿ, ಈ ಥರ ಬರುತ್ತೆ. ಹಾಗೆ ಇನ್ನೊಂದು ಇದು ಕಾಫಿ ಬ್ರೌನ್. ವಿಡಿಯೋನಲ್ಲಿ ಮೆರೂನ್ ಥರ ಕಾಣಿಸ್ಬೋದು, ಇದು ಒಂಥರ ಕಾಫಿ ಬ್ರೌನ್ ಕಾಣಿಸುತ್ತೆ. ಇದಕ್ಕೆ ನಾನು ನೆಟ್ ಡಿಸೈನ್ ಹಾಕ್ತೀನಿ. ನೆಟ್ ಡಿಸೈನ್ ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ಆಲ್ರೆಡಿ ಒಂದು ಬ್ಲೌಸ್ಗೆ ಹಾಕಿದ್ದೀನಿ, ಅದು ತೋರಿಸ್ತೀನಿ ರೀ ಹೇಗೆ ಬರುತ್ತೆ ಅಂತ. ನೋಡಿ, ಈ ಥರ ಡಿಸೈನು ಇದೆ. ಸೇಮ್ ಡಿಸೈನು ಈಗ ಬ್ರೌನ್ ಮೇಲೆ ರೆಡ್ ಕಲರ್ ಹಾಕಬೇಕು. ಅದು ಕಲರ್ ಕಾಂಬಿನೇಷನ್ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡಬೇಕು. ನೋಡಿ, ಇದು ಬಂದು ಈ ಥರ ಬರುತ್ತೆ. ಇದಕ್ಕಿನ್ನು ಸ್ಟೋನ್ಸ್ ಹಾಕಬೇಕು. ಸ್ಟೋನ್ಸ್ ಹಾಕಿದ್ರೆ ಇನ್ನೂ ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಇದು ಸ್ಲೀವ್ ಈ ಥರ ಬರುತ್ತೆ. ಫ್ರೆಂಡ್ಸ್ ನೋಡಿ, ಇವತ್ತು ಮಂಗಳವಾರ ಪೂಜೆ ಎಲ್ಲ ಆಯಿತು. ಹಾಗೆಯೇ ಸಂಜೆ ನಾವು ದೇವಸ್ಥಾನ ಹೋಗೋಣ ಅಂದರೆ ದೇವಸ್ಥಾನಗಲ್ಲ, ಅಯ್ಯಪ್ಪ ಸ್ವಾಮಿ ಪೂಜೆ ಇದೆ ಒಬ್ಬರ ಮನೆಯಲ್ಲಿ, ಅಲ್ಲೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಇವತ್ತು ಪವರ್ ಹೋಗಿದೆ. ಏನು ಮಾಡೋದು ಕತ್ಲಲ್ಲಿ ಪಾಪ. ಇವಾಗ ಏಳು ಗಂಟೆ, ನೋಡೋಣ ಏನಾದರೂ ಬೇಗ ಬಂದರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಕತ್ಲು ಕತ್ಲು. ನೋಡಿ,
ಮುಮ್ಮ ಟೀ.
ಏನಮ್ಮ ನಮ್ಮ ಪೂಜಾ ಕಾಣಿಸ್ತಾ ಇಲ್ಲ. ಪೂಜಾ ನೋಡು, ನೋಡಿ ನೋಡಿ ನಮ್ಮ ಪೂಜಾನ ಹೆಂಗಿದ್ದಾಳೆ ಅಂತ ಇವತ್ತು.
ಹಂಗೆ ಕಾಲೇಜಿಂದ ಬಂದು ಹಂಗೆ ದಬಾಕೊಂಡಿದ್ದೀನಿ.
ದಬ್ಬಾಕ್ಕೊಂಡಿದ್ಯಾ? ಟೀ ಕುಡಿ ಹೋಗು. ನಾನು ನೀನು ಬರೋಕ್ಕೆ ಮುಂಚೆ ಇಟ್ಟಿದ್ದೀನಿ.
ಕೊಡ್ದಿರನೇ ಟೀ ಕುಡಿಯೋಗು ಅಂತೀಯ, ತಲೆ ನೋಡ್ತಾಯ್ತು ನನಗೆ.
ಹೌದಾ? ಇವಳಿಗಿನ್ನ ಯಾವಾಗ ಮೇಲಾಗುತ್ತೋ, ಒಂದು ವಾರದಿಂದ ಇದೇ ಆಗೋಯ್ತು. ಒಂದು ದಿನಕ್ಕೊಂದೊಂದು ಹೇಳ್ತಾಳೆ, ದಿನಕ್ಕೆ ಒಂದಲ್ಲ ನಾಲ್ಕು ನಾಲ್ಕು ಹೇಳ್ತಾಳೆ. ನಾನು ಹೆಂಗೆ ಕೇಳಿಸ್ಕೊಳ್ಳೋದು? ನನ್ನ ಕಿವಿ ಹೋಗ್ಬಿಟ್ಟೈತೆ.
ಕಿವಿ ಹೋಗ್ಬಿಟ್ಟೈತಾ?
ಹಾಂ, ಕೇಳಿಸ್ಕೊಂಡು ಕೇಳಿಸ್ಕೊಂಡು.
ಬೇಜಾರಾಗ್ಬಿಟ್ಟೈತೆ ಅಂತ ಹೇಳ್ದೆ, ಕಿವಿ ಹೋಗ್ಬಿಟ್ಟೈತಂತೆ. ಛೀ! ಅಯ್ಯೋ ನನ್ನ ಮಗನಿಗೆ ಪಾಪ ಇಷ್ಟೊಂದ್ಸರಿ ಹುಷಾರಿದ್ದಿದ್ದಲ್ಲ, ಅಂದ್ಬಿಟ್ಟು ಬೇಜಾರಾಗುತ್ತೆ ಅಂತ ಹೇಳ್ತೀವಿ ಅನ್ಕೊಂಡ್ರೆ ಕಿವಿ ನೋವು ಬರುತ್ತಂತೆ, ಹೋಗ್ಬಿಡ್ತಂತೆ ಒಂದ್ಸರಿ.
ಏನೋ ಒಂದು ಕಿವಿ ಹೋಗ್ಬಿಟ್ಟೈತೆ ಅಂದಿದ್ದು, ಕಿವಿ ನೋವಲ್ಲ.
ಅದೇ
ಯಾವುದೋ ಒಂದು ಹೇಳಿದ್ನಾ, ಏನು ಮಾಡೋದು ನಾನು ಹೇಳಿ? ಒಂದಾದರೆ ಏನೋ ಕೇಳ್ಕೊ ಕೇಳ್ಬೋದು. ಇಪ್ಪತ್ತಾರು ಹೇಳ್ತಾ ಇದ್ರೆ
ನಂಗೆ ಹೊಟ್ಟೆನೂ ಹಸಿತೈತೆ, ಸ್ವಲ್ಪ ತಿನ್ಬಿಟ್ಟು ಹೋಗಿ.
ಅನ್ನ ಮಾಡ್ಕೊತೀವಿ ನಾವು. ಫ್ರೆಂಡ್ಸ್, ಇವತ್ತು ತುಂಬ ಕೆಲಸ ಇದೆ, ಸ್ಟಿಚಿಂಗ್ ಮಾಡೋದು, ಕಟಿಂಗ್ ಮಾಡೋದು ಎಲ್ಲ ಇತ್ತು. ನೋಡಿದ್ರೆ ಇವತ್ತು ಪವರ್ ಹೋಗ್ಬಿಟ್ಟಿದೆ ಈ ಟೈಮಲ್ಲಿ. ಏನು ಮಾಡೋದು ಇವಾಗ ಅಂತ ಗೊತ್ತಾಗ್ತಾ ಇಲ್ಲ.
ಕಟಿಂಗ್ ಐತೆ, ಕಟಿಂಗ್ ಮಾಡ್ಕೊಂಡು
ಹಾಂ, ಕತ್ಲು ಕತ್ಲು ಇಂಟ್ರೆಸ್ಟೇ ಬರೋಲ್ಲ ಕರೆಂಟ್ ಹೋದರೆ. ಇನ್ನೇನು ನೋಡು,
ಮನಸ್ಸಿದ್ದರೆ ಮಾರ್ಗ.
ನೋಡಿದ್ರಾ ನನ್ನ ಮಗಳು ಏನು ಹೇಳ್ತಾ ಇದ್ದಾಳೆ, ಮನಸ್ಸಿದ್ದರೆ ಮಾರ್ಗ ಅಂತೆ, ಮನಸ್ಸಿದ್ದರೆ ಮಾರ್ಗ. ಇವತ್ತು ನನಗೆ ಮನಸ್ಸಿಲ್ಲ, ಕರೆಂಟ್ ಹೋಗ್ಬಿಟ್ಟೈತೆ. ಕರೆಂಟ್ ಬಂದ್ರೇ ಮನಸ್ಸು ಬರೋದು, ಸರಿನಾ?
ಸರಿ ಬಂದೆ, ಫಾಸ್ಟ್ ಬಾ.
ಏನಕ್ಕೆ?
ಟೀ ಬಿಸಿ ಮಾಡೋಣ.
ಹ್ಞೂ
ಯವ್ವ.
ಬಾಬಾ
ಥು.
ಹಾಂ, ನೆಲದ ಮೇಲೆ ಕಾಲಿಕ್ಕಿದ ತಕ್ಷಣ ನಂಗೆ ಕೋಲ್ಡು ಸ್ಟಾರ್ಟ್. ಸ್ಲಿಪ್.
ಏ
ಏ ಇರು ಇರು, ನಾನು ಸ್ಲಿಪ್ಪರ್ ಹಾಕ್ಕೊತೀನಿ ಫಸ್ಟು. ನೋಡಿ, ಇದು ಕೂಡ ಅರ್ಧದಲ್ಲೇ ಇದೆ, ಮಧ್ಯಾಹ್ನ ಅರ್ಧ ಹಾಕಿದೆ. ಫ್ರೆಂಡ್ಸ್, ಇವತ್ತು ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀನಿ.
ಏನು ಇಷ್ಟೊಂದು ಇಕ್ಕಿದ್ಯಾ ಎಣ್ಣೆ?
ನಿಮ್ಮಪ್ಪ ಬಂದಿಲ್ಲಲ್ಲೇನಾ? ಅಪ್ಪಗೆ ನಿನಗೆ ಗೊತ್ತು ಕೊಡೋದಿಲ್ಲ.
ಅವ್ನು ಟೀ ಕುಡಿಯೋದು ಬಿಟ್ಬಿಟ್ಟವ್ರಂತೆ.
ಹೌದಾ? ಯಾವಾಗಿಂದ? ಫ್ರೆಂಡ್ಸ್, ಇವತ್ತು ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋಗ್ತೀನಿ. ಅಲ್ಲ ಆದಷ್ಟು ನೋಡ್ತೀನಿ. ನನಗೆ ಅಯ್ಯಪ್ಪ ಸ್ವಾಮಿದು ಹಾಡುಗಳು ಬರುತ್ತಲ್ವ, ಭಜನೆದು ತುಂಬ ಇಷ್ಟ. ಆದಷ್ಟು ನೋಡ್ತೀನಿ ವಿಡಿಯೋ ಮಾಡೋದಕ್ಕೆ.
ನನಗೂ ಇಷ್ಟ ಅಯ್ಯಪ್ಪ ಸ್ವಾಮಿದು ಭಜನೆ ಸಾಂಗ್.
ಬರೀ ಅದೇ ಬಂದು ಬರುತ್ತೆ ಈ ವಿಡಿಯೋನಲ್ಲಿ, ಬರೀ ಅಯ್ಯಪ್ಪ ಸ್ವಾಮಿದು ಹಾಡುಗಳೇ ಬರುತ್ತೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಏನು ಅನಿಸ್ತೈತೆ, ನನಗೆ ಕಂಫರ್ಟಬಲ್ ಅನಿಸುತ್ತೆ, ನಾನು ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ.
ಸ್ವಾಮಿಯೇ ಹರಿಹರ ಸುತನೇ, ವೀರನೇ, ಮಣಿಕಂಠನೇ, ಸ್ವಾಮಿಯೇ, ಕೋಟಿ ಬ್ರಹ್ಮಾಂಡ ನಾಯಕನೇ, ಸ್ವಾಮಿಯೇ ಸುತನೇ, ಸ್ವಾಮಿಯೇ ಪದಿನೆಟ್ಟಾಂ ಪಡಿಗನೇ, ಪದಿನಾಲ್ಕಾಂ ಪಡಿಗೆ ಅಧಿಪತನೇ, ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ. ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತನಯ್ಯನಯ್ಯಪ್ಪ. ಒಂದಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ.
பதினெட்டாம் திருப்படி சரணம் பொன்னையப்பா. ஐயனே பொன்னையப்பா. பதினெட்டாம் படி சரணம் பொன்னையப்பா. ஐயனே பொன்னையப்பா. கணபதி சரணம் பொன்னையப்பா. ஐயனே பொன்னையப்பா.
ಸರಿ.